ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇದೀಗ ಸ್ವಿಗ್ಗಿದು ಮಾಡ್ತಾಯಿದ್ದೀನಿ. ಒಂದು ಒಂದು ಆರ್ಡ್ರ್ ಬಿದ್ದಿದೆ, ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣ, ಡ್ರಾಪ್ ಮಾಡ್ಕೊಂಡು ಮಾಡಿಬಿಡ್ತೀನಿ ವಿಡಿಯೋನ. ಈಗೊಂದು ಆರ್ಡ್ರ್ ಬಿದ್ದಿದೆ,
नंबर आया भाई।
ಒಂದು ಸೆಕೆಂಡ್. ಸರಿ, ಇವಾಗ ತೊಗೊತಾ ಇದ್ದೀನಿ. ಇವಾಗ ಹುಡುಕ್ತಾ ಇದ್ದಾರೆ, ನೋಡೋಣ ಬನ್ನಿ. ಡ್ರಾಪ್ ಹತ್ರ ಸಿಗ್ತೀನಿ ನಿಮಗೆ. ಡಬಲ್ ಆರ್ಡ್ರ್ ಕೊಟ್ಬಿಟ್ಟಿದ್ದಾನೆ. ಒಂದು ಪಿಕಪ್ ಆಯಿತು, ಇನ್ನೊಂದು ಪಿಕಪ್ ಮಾಡಬೇಕು. ಇನ್ನೂ ರೆಡಿಯಾಗಿ ಆಗಿಲ್ಲ, ಇನ್ನೂ ರೆಡಿ ಆಗಬೇಕು. ವೆಯ್ಟ್ ಮಾಡೋಣ. ಅಲ್ಲಿ ಡ್ರಾಪ್ ಲೊಕೇಶನಲ್ಲಿ ಸಿಗ್ತೀನಿ ನಿಮಗೆ. Okay, bye. Bulk ಆರ್ಡ್ರ್ ಕೊಟ್ಬಿಟ್ಟಿದ್ದಾನೆ, ಎರಡು ಆರ್ಡ್ರ್ ಕೊಟ್ಟಿದ್ದಾನೆ. ವೆಯ್ಟ್ ಮಾಡ್ತಾಯಿದ್ದೀನಿ, ರೆಡಿ ಆಗೈತೆ ಅಂತ. ಇಲ್ಲಿ ನೋಡಿ, ಫುಡ್ ಡಿಲೇ ಅಂತ ಚೆಕ್ ಮಾಡ್ತಾ ಇದ್ದಾನೆ. ಏನು ಮಾಡೋಣಪ್ಪ, ಇದಕ್ಕೆಲ್ಲ ನಾವೇನು ಹೇಳೋಕ್ಕಾಗಲ್ಲ, ಸ್ವಿಗ್ಗಿಯವ್ರು ಅರ್ಥ ಮಾಡ್ಕೊಬೇಕು ಇದನ್ನೆಲ್ಲ. ಬನ್ನಿ, ಇದು ಆರ್ಡ್ರು ಪಿಕಪ್ ಮಾಡ್ಕೊಂಡು ಡ್ರಾಪ್ ಲೊಕೇಶನಲ್ಲಿ ಸಿಗ್ತೀನಿ. ಗಾಯ್ಸ್, ಈಗೊಂದು ಆರ್ಡ್ರು ಹಾಂ ಡ್ರಾಪ್ ಮಾಡೋಕೆ ಬಂದಿದ್ದೀನಿ. ನೋಡೋಣ, ಕೊಟ್ಬಿಟ್ಟು ನೆಕ್ಸ್ಟ್ ಪಿಕಪ್ ಎಲ್ಲಿ ಕೊಡ್ತಾನೆ ನೋಡೋಣ. ಆಮೇಲೆ ನಿಮಗೆ ಒಂದು ವಿಷಯ ಹೇಳಬೇಕು, ನಾನು ಬ್ರೇಕ್ ಟೈಮಲ್ಲಿ ನಿಮ್ಗೆ ಹೇಳ್ತೀನಿ. ಬನ್ನಿ ಸಿಗೋಣ. ಕಸ್ಟಮರ್ ಫೋನೇ ಎತ್ತಲ್ಲ ಗುರು, ಆ ಲೆವೆಲಲ್ಲಿ ಇದು ಮಾಡ್ತಾರೆ. ಥೂ, ನನಗಂತೂ ಬೇಜಾರಾಯ್ತಾಗ್ಬಿಡೈತೆ. ಅಲ್ಲೊಂದು ಕಡೆ ಹೋಗಿದ್ದೆ, ಅಲ್ಲೂ ಅದೇ ಥರನೇ. ಅವ್ನು ಸೈಲೆಂಟ್ ಇಟ್ಟಿದ್ದೆ ಅಂತ ಹೇಳ್ತಾನೆ. ಅವನನ್ನು ನನಗೆ ಬರುತ್ತೆ ಬಾಯಲ್ಲಿ, ಹೇಳ್ಬಾರ್ದು ಬಿಡಿ. ಆಯಿತು, ಈಗ ಬಿಟ್ಟಾಕ್ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ. ಈ ಆರ್ಡ್ರ್ ಕೊಟ್ಬಿಟ್ಟು ನೆಕ್ಸ್ಟ್ ಆರ್ಡ್ರಿಗೆ ಹೋಗೋಣ. ನೆಕ್ಸ್ಟ್ ಆರ್ಡ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ, ಈಗ ಕೊಟ್ಬಿಟ್ಟು ಹೋಗೋಣ. ಗಾಯ್ಸ್, ಮಳೆ ಬರ್ತಿತ್ತು, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಇಪ್ಪತ್ತೆಂಟು ಇದು ಮಾಡಿದ್ದೀನಿ ಆರ್ಡ್ರು, ಇನ್ನು ಏಳು ಬೇಕು. ನೋಡೋಣ, ಹನ್ನೊಂದುವರೆ ಅಷ್ಟರಲ್ಲಿ ಇಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ. ಆಮೇಲೆ ನಿಮಗೆ ವೀಡಿಯೋಗೆ ಸಿಗ್ತೀನಿ. ಬಾಯ್. ಮಳೆ ಬರ್ತೈತೆ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಸಿಗೋಣ. ಗಾಯ್ಸ್, ಈಗೊಂದು ಕೊಟ್ಟಿದ್ದಾನೆ. ಎಷ್ಟು ಕಿಲೋಮೀಟ್ರ್ ನೋಡಿ. ಸೊ ಇವು ಹಾಂ ಟೈಮು ಹಾಂ ಡ್ರಾಪ್ ನೋಡಿ, ಆರು ಆರು ಕಿಲೋಮೀಟ್ರ್ ಕೊಟ್ಟಿದ್ದಾನೆ. ಅರವತ್ತ್ಮೂರು ರೂಪಾಯಿ ಕೊಟ್ಟವನೆ, ಮ್ಯಾಕ್ಸಿಮಮ್ಮು ಹದಿನಾರು ರೂಪಾಯಿ ಕೊಟ್ಟವನೆ. ಪಿಕ್ ಮಾಡ್ಕೊತೀನಿ ಬಿಡಿ. ಬನ್ನಿ ಸಿಗೋಣ ಡ್ರಾಪ್ ಲೊಕೇಶನಲ್ಲಿ. ಗಾಯ್ಸ್, ಇವತ್ತು ಅರ್ನಿಂಗ್ ಆಗಿರೋದು ಇಷ್ಟಾಗಿದೆ, ಸಾವಿರದ ಎಂಟುನೂರ ಎಂಬತ್ತೇಳು. ಅದರಲ್ಲಿ ನಾನು ಪೆಟ್ರೋಲ್ದು <laughs> ಫೋಟೋ ಹೊಡ್ಕೊಳ್ಳಿಲ್ಲ, ನಿಮಗೆ ನೆಕ್ಸ್ಟ್ ಇದು ವೀಡಿಯೋದಲ್ಲಿ ನೀಟಾಗಿ ಹೇಳ್ತೀನಿ. ಈಗ ಸದ್ಯಕ್ಕೆ ಫಸ್ಟ್ ವೀಡಿಯೋ ಅಲ್ವಾ, ನೋಡಿ ಈ ಥರ ಅರ್ನಿಂಗ್ ಮಾಡಿದ್ದೀನಿ ಇವತ್ತು. ನಾನು ಮೂವತ್ತೊಂಬತ್ತು ಆರ್ಡ್ರ್ ಮಾಡಿದ್ದೀನಿ, ಹದಿನೈದು ಅವರು ಇಷ್ಟು ಅರ್ನಿಂಗ್ ಮಾಡ್ಕೊಂಡಿದ್ದೀನಿ.